ಇನ್ನು ಸರ್ಕಾರಿ ಶಾಲೆಯ ಛಾವಣಿ ಕುಸಿದು ವಿದ್ಯಾರ್ಥಿಗೆ ಗಾಯವಾಗಿರುವಂತಹ ಘಟನೆ ರಾಯಚೂರು ಜಿಲ್ಲೆಯಲ್ಲಿ ನಡೆದಿದೆ. ಲಿಂಗಸುಗೂರು ತಾಲೂಕಿನ ಅನ್ವಾರಿ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಅನ್ವಾರಿ ಶಾಲೆ ಇದು. ಸದ್ಯಕ್ಕೆ 1ನೇ ತರಗತಿ ವಿದ್ಯಾರ್ಥಿ ಅರುಣ್ ತಲೆಗೆ ಗಂಭೀರವಾದಂತಹ ಗಾಯ ಆಗಿದೆ. ತರಗತಿ ನಡೆಯುವಂತಹ ವೇಳೆಯೇ ಈ ಛಾವಣಿ ಸಿಮೆಂಟ್ ಕುಸಿತಗೊಂಡಿದೆ. ಹೀಗಾಗಿ ಬಾಲಕನ ತಲೆಗೆ ಗಂಭೀರ ಗಾಯ ಆಗಿರುವಂಥದ್ದು. ಇನ್ನು ಸ್ಥಳೀಯ ಆಸ್ಪತ್ರೆಯಲ್ಲಿ ಈಗ ವಿದ್ಯಾರ್ಥಿ ಅರುಣ್ಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಕಳಪೆ ಮಟ್ಟದ ಕಾಮಗಾರಿಯಿಂದ ಈ ಛಾವಣಿ ಕುಸಿತ ಅಂತ ಗ್ರಾಮಸ್ಥರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದಾರೆ ಎಷ್ಟರ ಮಟ್ಟಿಗೆ ಅಂತಂದ್ರೆ 2018-19ನೇ ಸಾಲಿನ KKRDB ಅನುದಾನದಲ್ಲಿ ಈ ಒಂದು ಶಾಲೆಯನ್ನ ನಿರ್ಮಾಣ ಮಾಡಲಾಗಿತ್ತಂತೆ. ಕಟ್ಟಿದ 5ರಿಂದ 6 ವರ್ಷಕ್ಕೆ ಈ ರೀತಿಯಾದಂತಹ ಪರಿಸ್ಥಿತಿ ಅಂತಂದ್ರೆ ಅಲ್ಲಿರುವಂತಹ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ಪಾಠವನ್ನು ಕೇಳಬೇಕು. ಯಾಕಂತಂದ್ರೆ ಒಬ್ಬ ವಿದ್ಯಾರ್ಥಿ ತಲೆ ಮೇಲೇನೋ ಬಿದ್ದಿದೆ, ಇನ್ನುಳಿದಂತಹ ವಿದ್ಯಾರ್ಥಿಗಳ ತಲೆ ಮೇಲೆ ಅಥವಾ ದೇಹದ ಇತರೆ ಭಾಗಗಳ ಮೇಲೆ ಬಿದ್ದಂತಹ ಸಂದರ್ಭದಲ್ಲಿ ಅವರ ಪರಿಸ್ಥಿತಿ ಏನಾಗ್ತಾ ಇತ್ತು? ಸದ್ಯಕ್ಕೆ ಈ ಶಾಲೆಯಲ್ಲಿ ಓದ್ತಾ ಇದ್ದಂತಹ ವಿದ್ಯಾರ್ಥಿ ಅರುಣ್ ಏನಿದ್ದಾನೆ ಆತನಿಗೂ ಕೂಡ ಗಂಭೀರ ಗಾಯ ಆಗಿದೆ. 1ನೇ ತರಗತಿಯ ವಿದ್ಯಾರ್ಥಿ ಆತ ಬಾಲಕ ಇನ್ನು ಗಂಭೀರ ಗಾಯ ಆಗಿದೆ. ಹೀಗಾಗಿ ಸ್ಥಳೀಯರು ಕೂಡ ತೀವ್ರ ಆಕ್ರೋಶ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿ ವಿರುದ್ಧವಾಗಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರಿಯಾದಂತಹ ಕಾಮಗಾರಿ ಮಾಡಿದರೆ ಈ ರೀತಿಯಾದಂತಹ ಅವಘಡಗಳು ನಡೀತಾ ಇರಲಿಲ್ಲ. ಆದರೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡೋದು, ಯಾವುದೇ ಸರಿಯಾದಂತಹ ಪ್ರಿಕಾಷನ್ಸ್ಗಳನ್ನ ತೆಗೆದೇ ಇರುವಂಥದ್ದು ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಆ ಒಂದು ಸಿಮೆಂಟ್ ಸ್ಲ್ಯಾಬ್ ಏನಿದೆ ಅದು ಬಿದ್ದಿರುವಂಥದ್ದು ತಲೆಯ ಮೇಲೆ. ಸದ್ಯಕ್ಕೆ ಅರುಣ್ಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ.
ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನವರಿಯ ಶಾಲೆಯ ಏನು ನೂತನವಾಗಿ 2 ವರ್ಷದ ಹಿಂದೆ ನಿರ್ಮಾಣ ಆದಂಥ ಶಾಲೆ ತರಗತಿಯಲ್ಲಿ ಏನೋ ನಡೀತಾ ಇರಬೇಕಾದ್ರೆ ವಿದ್ಯಾರ್ಥಿಯ ತಲೆ ಮೇಲೆ ಛತ್ತು ಇವತ್ತು ಕುಸಿದು ಬಿದ್ದು ವಿದ್ಯಾರ್ಥಿಯ ಒಂದು ತಲೆ ಬಲವಾದ ಪೆಟ್ಟು ಬಿದ್ದಿರೋ ಕಾರಣ ಇವತ್ತು ಹಾಸ್ಪಿಟ್ಲಿಗೆ ದಾಖಲಾಗಿದ್ದಾನೆ. ಇದು ಏನಪ್ಪ ಅಂದರೆ ಕಟ್ಟಡ ಒಂದು ಕಳಪೆ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಇದರಲ್ಲಿ ಶಾಸಕರು ಮತ್ತು ಗುತ್ತಿಗೆದಾರರು ಸಂಪೂರ್ಣವಾಗಿ ಹಣವನ್ನು ಲಪಟಾಯಿಸಿ ಕಳಪೆ ಕಾಮಗಾರಿ ಮಾಡಿರ್ತಾರೆ. ಇವ್ರನ್ನೇ ಹೊಣೆ ಮಾಡಬೇಕು. ಇದರಲ್ಲಿ ಇದನ್ನು ಪ್ರಕರಣ ದಾಖಲು ಮಾಡಿಕೊಂಡು ಸಂಬಂಧಪಟ್ಟ ಗುತ್ತಿಗೆದಾರರನ್ನ ಮೇಲೆ ಪ್ರಕರಣ ದಾಖಲಿಸಿ ಮತ್ತು ಸಂಬಂಧಪಟ್ಟವರಿಗೆ ಎಲ್ಲ ಇಲಾಖೆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಮತ್ತು ವಿದ್ಯಾರ್ಥಿಗೆ ಪರಿಹಾರ ಕೊಡಬೇಕು ಮತ್ತು ಸಂಪೂರ್ಣ ಆರೋಗ್ಯ ಒಂದು ವೆಚ್ಚವನ್ನು ಅವರೇ ಭರಿಸಬೇಕು. ಮತ್ತು ಇಲ್ಲ ಅಂತಂದರೆ SFI ತೀವ್ರವಾಗಿ ಹೋರಾಟ ಮಾಡ್ತದ. ತಾಲೂಕಾ ಒಂದು BO ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿ ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರ ಮಾಡ್ತಾ ಇದ್ದೀವಿ. ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ.
ಈ ಬಗ್ಗೆ ಮಾತನಾಡೋದಕ್ಕೆ SFI ಮುಖಂಡರಾದಂತಹ ರಮೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನೋಡ್ತಾ ಇದ್ದೀವಿ, ಇಷ್ಟರ ಮಟ್ಟಿಗಿನ ಕಳಪೆ ಕಾಮಗಾರಿಯನ್ನು ಮಾಡಿದ್ರೆ ಮಕ್ಕಳ ಜೀವನ ಜೊತೆ ಆಟವನ್ನು ಆಡಿದಂತಹ ರೀತಿ ಆಗುತ್ತೆ. ಸದ್ಯಕ್ಕೆ ಆ ಮಗುವಿನ ಪರಿಸ್ಥಿತಿ ಹೇಗಿದೆ, ಆ ವಿದ್ಯಾರ್ಥಿಗಳು, ಬೇರೆ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೇಗಿದೆ, ಮತ್ತೆ ಬೇರೆ ಯಾರಿಗಾರು ಗಾಯ ಆಗಿದೆ ಹೇಗೆ ಅಂತ?
ಸರ್, ಗಂಭೀರ ಗಾಯ ಆಗಿದೆ. ಅದಕ್ಕೆ ಒಂದು 6ರಿಂದ 7 ಹೊಲಿಗೆ ಬಿದ್ದಿದಾವ. ಸ್ಥಳೀಯ ಆಸ್ಪತ್ರೆಯಲ್ಲಿ ತೋರಿಸಿದಾರೆ. ಬಟ್ ನಾಳೆ ಸ್ಕ್ಯಾನಿಂಗ್ ಎಲ್ಲ ಮಾಡ್ಬೇಕು. ಅದು ಏನಾಗಿದೆ ಗೊತ್ತಿಲ್ಲ. ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಮುಂದಿನ ಏನಂದ್ರೆ, ನಮ್ಮ ಭಾಗ ಶೈಕ್ಷಣಿಕವಾಗಿ ಹಿಂದುಳಿದಂತ ಜಿಲ್ಲೆ.
ಹ್ಮ್
ಇಂಥ ಜಿಲ್ಲೆಯಲ್ಲಿ ಈ ರಾಜಕಾರಣಿಗಳು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಬಡ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಬಡವರ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಇದೊಂದು ದಂಧೆಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಅನ್ನೋದು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಕಮಿಷನ್ ತಗೊಳ್ಳೋದು, ಶಾಸಕರಿರ್ಬೋದು, KKDB ಅಧ್ಯಕ್ಷರಿರ್ಬೋದು, ಇವರೆಲ್ಲರೂ ಶಾಮೀಲ್ ಇದ್ದಾರೆ ಇದರೊಳಗಡೆ. ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲ್ ಇದ್ದಾರೆ.
ಹ್ಮ್
ಪ್ರತಿ ಬಿಲ್ಡಿಂಗ್ ಅಲ್ಲಿ ಕಳಪೆ ಆಗ್ತಾ ಇದಾವೆ. ಇದೆಲ್ಲ ಗಮನಕ್ಕಿದ್ರು ಕೂಡ ಏನಪ್ಪಾ ಅಂತಂದ್ರೆ, ಶಾಸಕರು ಕಂಡು ಕಾಣದಂತೆ ಮೌನವಾಗಿರ್ತಾರೆ. ತಮ್ಮ ಕಮಿಷನ್ ಬಂದ್ರೆ ಸಾಕು, ಶಾಲೆಗೆ ವಿಸಿಟ್ ಮಾಡಲ್ಲ, ಬಿಲ್ಡಿಂಗ್ ಹೆಂಗಾಗ್ತಾ ಇದಾವೆ ಅಂತ ನೋಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೋಟಿಗಟ್ಟಲೆ ಅನುದಾನ ಬರ್ತದ, ಅದನ್ನು ನುಂಗಿ ನೀರು ಕುಡಿತಾ ಇದ್ದಾರೆ.
ಹ್ಮ್ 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 ರಮೇಶ್, ಈಗ ಈ ದೃಶ್ಯಾವಳಿಗಳು ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಕಳಪೆ ಕಾಮಗಾರಿ ಆಗಿದೆ? ಯಾಕಂತಂದ್ರೆ 5ರಿಂದ 6 ವರ್ಷಕ್ಕೆ ಈ ರೀತಿಯಾದಂಥ ಘಟನೆ ನಡೆಯುತ್ತೆ ಅಂದ್ರೆ ತುಂಬಾ ಬೇಸರ ಆಗುತ್ತೆ. BO ಏನು ಹೇಳ್ತಾರೆ? ಏನಾದರೂ ಮಾತನಾಡೋದಂತ ಪ್ರಯತ್ನ ಮಾಡಿದ್ರೆ ಅವ್ರಿಗೆ?
BOಗೆ ನಾನು ಇದು ಆದ ತಕ್ಷಣನೇ ಬೆಳಗ್ಗೆನೆ ಮಾತಾಡಿದೆ ಸರ್. ಅವರು ವಿಸಿಟ್ ಮಾಡಿದ್ದಾರೆ. ಬಟ್ ಅದು ಏನೈತೆ, ನಾನು ಸಂಬಂಧಪಟ್ಟವರಿಗೆ ನೋಟಿಸ್ ಕಳಿಸ್ತೇನೆ ಅಂತ ಹೇಳಿದ್ದಾರೆ. ಬಟ್ ನಾವೇನ್ ಹೇಳ್ತಾ ಇದೀವಿ ಸರ್, ಇಂಥ ಕಾಂಟ್ರಾಕ್ಟರ್ ಸಾಕಷ್ಟು ಜನ ಕಾಂಟ್ರಾಕ್ಟರ್ ಹಂಗೆ ಇದಾರೆ ಇಲ್ಲಿ.
ಹ್ಮ್ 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 ಹ್ಮ್
ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಅವ್ರು ಈ ಕೂಡಲೇ ಅದೇನು ಬಿಲ್ಡಿಂಗಿಗೆ ಮಂಜೂರಾದಂತ ಅನುದಾನ ಏನೈತಲ್ಲ, ಅದನ್ನ ರಿಕವರ್ ಮಾಡ್ಕೊಂಡು ಹೊಸ ಬಿಲ್ಡಿಂಗ್ ಅನ್ನು ಕಟ್ಟಬೇಕು. ಅದನ್ನ ಡೆಮಾಲಿಷನ್ ಮಾಡಿ ಮತ್ತೆ ಆ ವಿದ್ಯಾರ್ಥಿಯ ಸಂಪೂರ್ಣ ವೆಚ್ಚವನ್ನ, ಆರೋಗ್ಯದ ಏನ್ ಚಿಕಿತ್ಸೆ ಕೊಡ್ತಾರಲ್ಲ, ಅದನ್ನೆಲ್ಲ ಒಂದು ವ್ಯವಸ್ಥೆಯನ್ನ ಸರ್ಕಾರನೇ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ಒಂದು ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್, SFI ವಿದ್ಯಾರ್ಥಿ ಸಂಘಟನೆಯಿಂದ.
ಎಸ್, ಓಕೆ, ಧನ್ಯವಾದ ರಮೇಶ್ Zee Kannada News ಜೊತೆ ಮಾತನಾಡೋದಕ್ಕೆ. ಒಟ್ಟಾರೆಯಾಗಿ ಕಳಪೆ ಕಾಮಗಾರಿಯ ಒಂದು ಸ್ಪಷ್ಟ ಉದಾಹರಣೆ ಇದು. ಯಾಕಂತಂದ್ರೆ 5ರಿಂದ 6 ವರ್ಷದಲ್ಲೇ ಈ ರೀತಿಯಾಗಿ ಸಿಮೆಂಟ್ ಕಳಚಿ ಬೀಳುತ್ತೆ, ಅದು ವಿದ್ಯಾರ್ಥಿ ತಲೆ ಮೇಲೆ ಬೀಳುತ್ತೆ, ಅದು 1ನೇ ತರಗತಿ ವಿದ್ಯಾರ್ಥಿ. ಯಾವ ಒಂದು ಭರವಸೆಯನ್ನು ಇಟ್ಕೊಂಡು ಸರ್ಕಾರಿ ಶಾಲೆಗಳಿಗೆ ಕಳಿಸ್ಬೇಕು ಮಕ್ಕಳನ್ನು ಅಲ್ಲಿರುವಂತಹ ಪೋಷಕರು ಅನ್ನೋ ಒಂದು ಅನುಮಾನಗಳು ವ್ಯಕ್ತವಾಗುತ್ತೆ. ಯಾಕಂತಂದರೆ ಮಕ್ಕಳು ಸ್ಕೂಲಲ್ಲಿ ಸೇಫ್ ಆಗಿರ್ತಾರೆ, ಯಾವುದೇ ತೊಂದರೆ ಆಗಲ್ಲ, ನೀಟಾಗಿ ವಿದ್ಯಾಬುದ್ಧಿ ಕಲೀಲಿ ಅಂತ ಸರ್ಕಾರಿ ಶಾಲೆಗಳಿಗೆ ಕಳಿಸುವಂತಹ ಕೆಲಸವನ್ನು ಅನೇಕರು ಮಾಡ್ತಾರೆ. ನೋಡಿ, ಪ್ರೈವೇಟ್ ಶಾಲೆಗಳು ಬೇಡ, ಸರ್ಕಾರಿ ಶಾಲೆಗಳು ತುಂಬ ಚೆನ್ನಾಗಿರಬೇಕು, ಹೈಟೆಕ್ ಆಗಬೇಕು, ನಾವು ಸರ್ಕಾರಿ ಶಾಲೆನ ಬೆಳೆಸ್ತೀವಿ, ಉಳಿಸ್ತೀವಿ, ಕನ್ನಡವನ್ನು ಬೆಳೆಸ್ತೀವಿ ಅನ್ನೋರ ಮಧ್ಯೆ ಈ ಒಂದು ರೀತಿಯಾದಂತಹ ಅವಘಡಗಳು ನಡೆದಾಗ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಯಾವ ರೀತಿ ಕಳಿಸ್ಬೇಕು ಪೋಷಕರು? ಸದ್ಯಕ್ಕೆ ಇಂಥರ ಕಳಪೆ ಕಾಮಗಾರಿ ಮತ್ತು ಅಲ್ಲಿರುವಂತಹ ಆಡಳಿತ ಮಂಡಳಿ ವಿರುದ್ಧವಾಗಿ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ಳಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.